ಈಗ ಅವರ ಭಾವನೆ ಅರ್ಥ ನೋವು ಧರ್ಮಸ್ಥಳದ ವಿಚಾರ ನಮ್ಗು ನಾನು ಅವ್ರೇನು ಹೇಳ್ತಿರಲ್ಲ ಇಂಥ ಡಿ ಕೆ ಶಿವಕುಮಾರ್ ನೂರು ಜನ ಇದ್ದಾರೆ ಅಂತ ಐ ಬಿಲೀವ್ ಇನ್ ಇಟ್ ಮಾತು ಬಿಡದ ಮಂಜುನಾಥ ಕಾಸು ಬಿಡದ ತಿಮ್ಮಪ್ಪ ಅದ್ರಲ್ಲಿ ನಂಗೆ ನಂಬಿಕೆ ಇರೋನು ಆ ಧರ್ಮಸ್ಥಳದ ಬಗ್ಗೆನು ನಂಬಿಕೆ ಇರೋನು ಆ ದೇವಸ್ಥಾನ ಬಗ್ಗೆ ನಂಬಿಕೆ ಇರೋನು ಧರ್ಮಾಧಿಕಾರಿ ಬಗ್ಗೆ ನಂಬಿಕೆ ಇರೋನು ಅವರ ಆಚಾರ ವಿಚಾರ ಎಲ್ಲ ಕೂಡ ನಮಗೆ ನಮಗೂ ಅರಿವಿದೆ ನಮಗೂ ಗೊತ್ತಿದೆ ಬಟ್ ಪರಿಸ್ಥಿತಿ ಏನಿದೆ ಅಂತ ಹೋಮ್ ಮಿನಿಸ್ಟರ್ ಹೇಳ್ತಾರೆ ನಾನು ಬಿಕಾಸ್ ಈಸ್ ಈ ಹೋಮ್ ಮಿನಿಸ್ಟರ್ ಎಸ್ ಗಾನ್ ವೆರಿ ಡೀಪ್ಲಿ ವಿ ನೋ ದಿಸ್ ಸಬ್ಜೆಕ್ಟ್ ಬಟ್ ವಾಟ್ ಮೇಡಸ್ ಹ್ಯಾಪನ್ ಯಾಕೆ ಇದಾಯ್ತು ನಿಮಗಿನ್ನ ಜಾಸ್ತಿ ಇಲ್ಲಿ ನಾವು ಮಾತಾಡೋ ನಾಲ್ಕು ಜನ ಅಲ್ಲ ಲಕ್ಷಾಂತರ ಜನ ಭಕ್ತಾದಿಗಳು ಇವತ್ತು ಇಡೀ ದೇಶದಲ್ಲೇ ಎಲ್ಲೂ ಆಸ ಅನ್ನದಾಸೋಹ ಪ್ರಾರಂಭ ಮಾಡದೆ ಇದ್ದಾಗ ಅಲ್ಲಿ ಒಂದು ಪರಂಪರೆ ಪ್ರಾರಂಭ ಮಾಡಿದ್ದು ಕೂಡ ನಮ್ಗೆ ಅರಿವಿದೆ ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಕೂಡ ನೀವು ಡೋಂಟ್ ಲಿಂಕ್ ಇಟ್ ಟು ಎ ಪೊಲಿಟಿಕಲ್ ಆ್ಯಂಗಲ್ ಕಾಂಗ್ರೆಸ್ ಕಾಂಗ್ರೆಸ್ ಹೈಕಮಾಂಡು ಯಾಕೆ ವೈ ಕಾಂಗ್ರೆಸ್ ವಿಲ್ ಇನ್ವಾಲ್ವ್ ಒಬ್ಬ ಬಂದು ಅಲ್ಲಿ ಇರೋಂತ ಇಂಟರ್ನಲ್ ಪ್ರಾಬ್ಲಮ್ ಅಂತ ಬಂದು ಮಾಡಿ ಅವನು ಯಾವನೊಬ್ಬ ಬಂದು ಮಾಡಿದ್ದಾನೆ ಡೆಫಿನೆಟ್ಲಿ ನಿಮ್ಗಿನ್ನ ಜಾಸ್ತಿ ನಮ್ಮ ಪಾರ್ಟಿಲೆ ಕೂಡ ಇನ್ಕ್ಲೂಡಿಂಗ್ ಶಿವಲಿಂಗೇಗೌಡ ಇರ್ಬೋದು ನಮ್ಮ ರೈ ಇರ್ಬೋದು ರೈ ಇವರೆಲ್ಲ ಸೇರಿಕೊಂಡು ನಮ್ಮ ಪೊಲಿಟಿಕಲ್ ಪಾರ್ಟಿಲು ಕೂಡ ಸಿ ಎಲ್ ಪಿ ಮೀಟಿಂಗಲ್ಲಿ ವಿ ಆರ್ ವೆರಿ ಫರ್ಮ್ ದಟ್ ಆ ಧರ್ಮಸ್ಥಳದ ಗೌರವ ಏನಿದೆ ಧಾರ್ಮಿಕವಾದಂಥ ಗೌರವ ಯಾಕೆಂದರೆ ಭಕ್ತನಗೂ ಭಗವಂತನಿಗೂ ಇರುವಂತ ಸಂಬಂಧದಲ್ಲಿ ಯಾವ ಸಂದರ್ಭ ಕೂಡ ನಾಶ ಆಗಬಾರ್ದು ಅವ್ರು ಮೊದಲಿಂದ ಕೂಡ ಕಾಪಾಡ್ಕೊಂಡು ಬಂದಿದ್ದಾರೆ ಅವ್ರು ಮಾಡ್ತಾ ಇರೋ ಸೋಷಿಯಲ್ ಸರ್ವಿಸ್ ಅವ್ರು ಮಾಡ್ತಾ ಇರೋ ಧಾರ್ಮಿಕ ವಿಧಾನ ಅದ್ರ ಬಗ್ಗೆ ಯಾರಿಗೂ ಅನುಮಾನವೂ ಇಲ್ಲ ವಿ ಸ್ಟ್ಯಾಂಡ್ ವಿ ಸಪೋರ್ಟ್ ಕರ್ನಾಟಕ ಕಾಂಗ್ರೆಸ್ ಗೌರ್ಮೆಂಟ್ ಇಸ್ ಕಮಿಟೆಡ್ ಟು ಸ್ಟ್ಯಾಂಡ್ ಬೈ ದೇರ್ ಫಿಲಾಸಫಿಕಲ್ ವರ್ಕ್ ಅಂಡ್ ಧಾರ್ಮಿಕವಾದಂತಹ ವರ್ಕ್ಗೆ ರಕ್ಷಣೆ ಕೊಟ್ಟಕ್ಕೆ ನಾವು ಬದ್ವಾಗಿದ್ದೀವಿ ಕೆಲವರು ಬಂದು ಹೇಳಿದ್ದಾರೆ ಕೋರ್ಟಲ್ಲಿ ಹೋಗಿ ಹೇಳಿದ್ದಾರೆ ಕೋರ್ಟಲ್ಲಿ ಹೇಳಿದ ಸುಮ್ನೆ ಹೋಮ್ ಮಿನಿಸ್ಟರ್ ಕಿತ್ಕೊಂಡು ಒಂದು ಸರ್ಕಾರ ಸುಮ್ಮನೆ ಕೂತ್ಕೊಳ್ಳೋಕಾಗ್ತದೆ ದಟ್ ಅದೇ ಹಾನ್ರಬಲ್ ಹೋಮ್ ಮಿನಿಸ್ಟರ್ ರಿಪ್ಲೈ ಐ ಆಮ್ ಟೆಲಿಂಗ್ ಯು ಸ್ಟಿಲ್ ನೌ ವಿ ನೋ ಧರ್ಮಸ್ಥಳದ ರೆಗಡೆ ಅವರಾಗಲಿ ಅವರ ಪರಂಪರೆ ಆಗಲಿ ಆ ದೇವಸ್ಥಾನ ಆಗಲಿ ಅವ್ರ ಧಾರ್ಮಿಕ ವಿಚಾರ ಆಗಲಿ ಧರ್ಮ ಆಗಲಿ ಅದ್ರ ಬಗ್ಗೆ ನಮಗೂ ನಿಮ್ಗೆ ಎಷ್ಟು ಕಾಳಜಿ ಇದೆ ಅದಕ್ಕಿಂತ ಒಂದು ರೌಂಡ್ ಜಾಸ್ತಿನೇ ಇದೆ ಅದು ಕೂಡ ತಮ್ಮ ತಲೆಯಲ್ಲಿ ನೀವು ಹೇಳ್ತಾ ಇದ್ದೀರಿ ನಿಜ

ದ್ವೇಷದಿಂದನೂ ಹೇಳ ದ್ವೇಷ ಬಹಳ ನಮ್ರತೆಯಿಂದ ಮಾತಾಡ್ತಾ ಇದ್ದಾರೆ ಖಡಕ್ ಆಗಿ ಹೇಳಿದಿರೋ ಬೇಡ ಮೈ ಸ್ಟ್ಯಾಂಡ್ ಆನ್ ಧರ್ಮಸ್ಥಳ ಮೈ ಸ್ಟ್ಯಾಂಡ್ ಆನ್ ಧರ್ಮಸ್ಥಳ ಮೈ ಸ್ಟ್ಯಾಂಡ್ ಆನ್ ಮಂಜುನಾಥ ಮೈ ಬಿಲೀಫ್ ಆನ್ ಮಂಜುನಾಥ್ ಪಾಲಿಟಿಕ್ಸ್ ಪಾಲಿಟಿಕ್ಸ್ ಇಂಗ್ಲಿಷ್ ಅಲ್ಲಿ ಒಂದು ಸೆಂಟೆನ್ಸ್ ಇದೆ ಪ್ರೂಫ್ ಆಫ್ ಪುಟ್ಟಿಂಗ್ ಈಸ್ ಇನ್ ಈಟಿಂಗ್ ಅಂತ ನಿಮ್ಮ ಒಟ್ಟು ನಡವಳಿಕೆ ಈ ಸರ್ಕಾರದ ನಡವಳಿಕೆ ಎಸ್ ಐ ಟಿ ಬೇಡ ದಕ್ಷಿಣ ಕನ್ನಡ ಪೊಲೀಸ್ ಅವರೇ ದಕ್ಷರಿದ್ದಾರೆ ಅವ್ರಿಗೆ ಇದಿದೆ ಅಂತ ಹಿಂದಿನ ದಿವಸ ಹೇಳಿ ಮಾರಿನ ದಿವಸ ಎಸ್ ಐ ಟಿ ಪ್ರಾರಂಭ ಮಾಡಿ ಅವ್ನು ತೋರ್ಸಿಕ್ಕಿಂತ ಜಾಸ್ತಿ ಇವಾಗ ಏನು ಹೇಳ್ತದೆ ಅಲ್ಲೆಲ್ಲ ಹೋಗಿ ಅಡಿತಾ ಇದ್ದೀರಲ್ಲ ಈ ಪ್ರೂಫ್ ಆಫ್ ಪುಡ್ಡಿಂಗ್ ಈಸ್ ಈ ನೀಟಿಂಗ್ ಅನ್ನೋದು ಇಲ್ಲಿ ಬರ್ತದೆ ಡಿ ಕೆ ಶಿವಕುಮಾರ್ ಉಪ ಮುಖ್ಯಮಂತ್ರಿ ಆಗಿ ಹೇಳಿದಾರೋ ಒಬ್ಬ ಭಕ್ತನಾಗಿ ಹೇಳಿದಾರೋ ನನಗೆ ಅರ್ಥ ಆಗೋದಿಲ್ಲ ಆದ್ರೆ ನಿಮ್ಮ ಮಾತಿಗೆ ನಿಮ್ಮ ಭಾವನೆಗೆ ಆಗ್ತಾ ಇವಾಗ ನಡವಳಿಕೆಗೆ ಏನು ಸಂಬಂಧ ಇಲ್ಲ ಏನು ಸಂಬಂಧ ಇಲ್ಲ ಎಲ್ಲ ಸಂಪೂರ್ಣ ಆಪೋಸಿಟ್ ಆಗ್ತಾ ಇದೆ ಹೂ ಈಸ್ ಡೈರೆಕ್ಟಿಂಗ್ ಐ ಟಿ ಐ ಟಿ ಯಾರು ಡೈರೆಕ್ಷನ್ ಕೊಡ್ತಾ ಇರೋದು ಆಮೇಲೆ ಐ ಟಿಗೆ ಮಿನಿಮಮ್ ಕಾಮನ್ ಸೆನ್ಸ್ ಇರಬೇಕು ಸರ್ ಈಗ ತನ್ಕಸ್ಟಿಯಲ್ಲಿ

ಎಂತ ಪ್ರಚ ನುಗ್ತೀವಿ ನಾವು ಧರ್ಮಸ್ಥಳಕ್ಕೆ ನುಗ್ಗಿಸ್ತೀವಿ ಇಡೀ ರಾಜ್ಯ ನುಗ್ಗುತ್ತೆ ವಾಟ್ ಇಸ್ ದಿಸ್ ಹೌ ಕ್ಯಾನ್ ಯು ಅಲೋ ಸಚ್ ಒಂದು ಇನ್ಫ್ಲಮೇಟರಿ ಒಂದು ಸ್ಪೀಚ್ ಮಾಡ್ಲಿಕ್ಕೆ ಮಾಡ್ತೀರಾ ಅದಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವರೇ ನಿಮ್ಮ ಮಾತನ್ನ ನಾನು ಗಂಭೀರವಾಗಿ ಕೇಳಿದ್ದೀನಿ ಐ ಅಪ್ರಿಶಿಯೇಟ್

ಅವರು ಮಾನ್ಯ ಉಪ ಮುಖ್ಯಮಂತ್ರಿಗಳು ಇವತ್ತು ಸಾಂದರ್ಭಿಕವಾಗಿ ಬಂದ್ ಮಾತಾಡಿದ್ದಾರೆ ಕಳಕಳಿ ಇಲ್ಲ ಅಂತ ನಾನು ಹೇಳು ಇಲ್ಲ ನೀವು ಅವತ್ತು ಇದನ್ನ ಬಹಳ ಗಟ್ಟಿಯಾಗಿ ಹೇಳಿದ ನಂತರ ಇಷ್ಟೆಲ್ಲ ಅಪಪ್ರಚಾರಗಳು ನಡೆದಾಗ ಯಾವ ಇದಕ್ಕೆ ಇಂಟರ್ವ್ಯೂನ ಆಗ್ಲಿಲ್ಲ ಅಂತ ಇಷ್ಟೆಲ್ಲ ದೊಡ್ಡ ಕೆಟ್ಟ ಅಪಪ್ರಚಾರಗಳು ಬಹಳ ಅಪಪ್ರಚಾರ ನಮ್ ಆಗಲ್ಲ ಅದು ಅಷ್ಟು ಅಪಪ್ರಚಾರ ನಡೆದಾಗ ಒಂದು ಎಫ್ ಐ ಆರ್ ಮಾಡಿಲ್ಲ ಸರ್ ಜಿಲ್ಲಾಡಳಿತ ಒಂದ್ ಸರ್ಕಾರ ಮಾಡಲಿಲ್ಲ ಇವತ್ತು ಭಾಷಣದಲ್ಲಿ ನಾನು ಅದ್ರ ಜೊತೆಗಿದ್ದೀನಿ ಅಂತಂದ್ರೆ ಆಗಲ್ಲ ಕೃತಿನಲ್ಲಿ ಬರ್ಬೇಕಲ್ಲ ನಾನು ಭಾಷಣದಲ್ಲಿ ಹೌದು ಮಾಡ್ತೇನೆ ಅಂತಂದ್ಬಿಟ್ರೆ ನಾಳೆ ಎಡ್ಲೈನ್ ಆಗಬಹುದು ಪೇಪರ್ ಅಲ್ಲಿ ಆದ್ರೆ ಇಲ್ಲೇನ್ ನಡೆದ ನಡೆಸಿದಿರಿ ನೀವು ಇವತ್ತು ದಿನ ಬೆಳಿ ದಿನ ಬೆಳಿಗ್ಗೆ ಅಲ್ಲಿ ಪ್ರಚಾರ ಅಪಪ್ರಚಾರ ಎಲ್ಲಿಯ ತನಕ ಅಂತಂದ್ರೆ ನೀವು ಸುಳ್ಳು ಸುದ್ದಿಯ ಬಗ್ಗೆ ಒಂದು ಕಾನೂನು ತರ್ತೀನಿ ಅಂತ ಗೃಹ ಸಚಿವರು ಹೇಳಿದ್ರಿ ಇದೆಲ್ಲ ಸುಳ್ಳು ಪ್ರಚಾರಗಳು ಆದ ನಂತರ ಕಾನೂನು ತರಬೇಕು ಅಂತ ಹೊರಟಿದೀರ ಸುಮ್ಮನೆ ಕೂತ್ಕೊಂಡ್ರ ಅದಕ್ಕೋಸ್ಕರ ಒದ್ದು ಒಳಗಾಕ್ಬೇಕಿದ್ದಲ್ಲ ಯಾರ್ಯಾರು ಹಿಂಗೆ ಧರ್ಮಸ್ಥಳದ ಬಗ್ಗೆ ಮಾತಾಡ್ತೀರಿ ಅಂತ ಸರ್ಕಾರಕ್ಕೆ ನಾನು ಶಬಾಸ್ಗಿರಿ ಯಾವಾಗ ಕೊಡ್ತಿದ್ದೆ ಅಂತಂದ್ರೆ ಒಬ್ಬ ಧರ್ಮಸ್ಥಳದ ಬಗ್ಗೆ ಮಾತಾಡಿದಾಗ ಒಬ್ಬ ಮಂಜುನಾಥನ್ ಫೋಟೋ ಹಾಕೊಂಡು ಮಾತಾಡಿದಾಗ ಒಬ್ಬ ಕುಟುಂಬದ ಬಗ್ಗೆ ಮಾತಾಡಿ ಅವಹೇಳನ ಮಾಡಿದಾಗ ಪೊಲೀಸ್ ಗೆ ಒದ್ದು ಒಳಗಾಕಿ ಹುಷಾರ್ ಹಿಂದೂ ಧಾರ್ಮಿಕ ಕೇಂದ್ರದ ಬಗ್ಗೆ ಮಾತಾಡಿರೋ ಹುಷಾರ್ ಅಂತ ಹೇಳಿದ್ರೆ ಹೌದಪ್ಪ ಅಂತ ನಿಮ್ ಸರ್ಕಾರ ಹೇಳ್ತಾ ಇದ್ದೆ ನೀವು ಅಸಹಾಯಕರಾಗಿ ಕುತ್ಕೊಂಡಿದೀರಿ ಇಡೀ ಸರ್ಕಾರ ಯಾರು ಏನ್ ಬೇಕಾದ್ರೂ ನಾನು ಅದನ್ನ ಹೇಳ್ದಲ್ಲ ಬಾಹುಬಲಿ ಬೆಟ್ಟ ತನಕ ಹೋಗಿದ್ರಿ ನೀವು ಗುಂಡಿ ತೆಗೊಂಡು ಇದಕ್ಕಿಂತ ಒಂದು ಅಪಮಾನ ಬೇಕೇನು ಕ್ಷೇತ್ರಕ್ಕೆ ಬೇಡ ಆಮೇಲೆ ಇಳಾಗಿಲ್ಲ ಸರ್ ಆಮೇಲೆ ಮಾತಾಡ್ತೀನಿ ನೀವು ಇಷ್ಟೆಲ್ಲ ಮಾತಾಡಿ ಮಾತಾಡ್ಬೇಕಾದ್ರೆ ಇವತ್ತು ಇವ ಇವತ್ತು ಈ ಕಳಕಳಿಯನ್ನು ತೋರಿಸೋದೇ ನೀವು ಇವತ್ತು ಇಡೀ ರಾಜ್ಯದ ಜನ ಆಕ್ರೋಶದ ಆಗಿರೋ ಕಾರಣಕ್ಕೆ ಈಗ ನೀವು ಕಳಕಳಿಯನ್ನು ತೋರಿಸ್ತಾ ಇದ್ದೀರಿ ಇವತ್ತು ಇಡೀ ರಾಜ್ಯದ ಜನ ರಸ್ತೆಗೆ ಬಂದಿದ್ದಾರೆ ನಾನು ಅದಕ್ಕೆ ಹೇಳಿದ್ದು ಬಾಹುಬಲಿ ಬೆಟ್ಟಕ್ಕೆ ಬುಡಕ್ಕೆ ಬಂದಿರುವಂತ ನಿಮ್ಮ ಬುಡಕ್ಕೆ ಬರುತ್ತಿದೋ ಆಕ್ರೋಶ ಬಹಳ ದೊಡ್ಡ ಪ್ರಮಾಣದಲ್ಲಿ ಜ್ವಾಲೆ ಆಗ್ಲಿಕ್ಕಿಂತ ಮುಂಚೆ ನೀವು ತಿರುಪತಿಯನ್ನ ಅಪೇಳನ ಅವಹೇಳನ ಮಾವತ್ ಮಾಡಿದ್ ನೋಡಿದ್ವಿ ಶಬರಿಮಲೆಯನ್ನು ಮಾಡಿದ್ ನೋಡಿದ್ವಿ ಈಗ ಮುಂದಿನ ಟಾರ್ಗೆಟ್ ಧರ್ಮಸ್ಥಳ ಮಾಡ್ಲಿಕ್ಕೆ ಕೊಟ್ಟಿದಿರಿ ನಾಳೆ ಇನ್ನೇನೊಂದು ಟಾರ್ಗೆಟ್ ಮಾಡ್ತೀರ ಗೊತ್ತಿಲ್ಲ ಇದೊಂದು ಗ್ಯಾಂಗ್ ಇದು ಅಪಪ್ರಚಾರ ಮಾಡ್ಕೊಂಡು ಮಾಡ್ಕೊಂಡು ಮುಂದಕ್ಕೆ ಹೋಗುವಂತ ಒಂದು ಗ್ಯಾಂಗ್ ಇದು ನೀವು ಇದನ್ನ ಈ ಟೂಲ್ ಕಿಟ್ ಅನ್ನ ಇವತ್ತು ನಿಲ್ಲಿಸ್ತಿಲ್ಲ ಅಂತ ಆದ್ರೆ ಮಾನ್ಯ ಗೃಹ ಸಚಿವರ ಉತ್ತರದಲ್ಲಿ ಎಸ್ಐಟಿ ಟಿ ತನಿಖೆಯ ಮಧ್ಯಂತರ ವರದಿ ಏನಾಯ್ತು ಅಂತ ಹೇಳಿ ಈ ಈ ತನಿಖೆಯನ್ನ ಎಲ್ಲಿಯ ತನಕ ನಡೆಸ್ತೀರಿ ಅಂತೇಳಿ ಇನ್ನೆಷ್ಟು ಗುಂಡಿಯಾಗಿಯೇ ಕೊಟ್ಟಿದ್ದೀರಿ ಅನ್ನೋದನ್ನ ಸ್ಪಷ್ಟ ಮಾಡ್ತಾ ಈ ರೀತಿ ಹಿಂದೂ ಧಾರ್ಮಿಕತೆಯ ಬಗ್ಗೆ ಯಾರು ಅವಹೇಳನ ಮಾಡಿದ್ರೆ ಈ ಸರ್ಕಾರ ಸಹಿಸೋದಿಲ್ಲ ಅನ್ನುವಂಥ ಒಂದು ಸಂದೇಶನ ಕೊಡಿ ಬರೀ ಹಿಂದೂ ಕಾರ್ಯಕರ್ತರ ಮೇಲೆ ಎಫ್ಐಆರ್ ಹಾಕೊಂಡು ಪೌರುಷ ತೋರಿಸೋದಲ್ಲ ನಿಮ್ದು ಈ ತರದವರಿಗೂ ಸ್ವಲ್ಪ ತೋರಿಸಿ ಏನು ಅಂತ ಹಾಗಾಗಿ ನಿಮ್ದು ನಿಮ್ ಜೊತೆಲಿರುವಂತ ಗುಂಪು ಏನು ಅಂತಂದ್ರೆ ನಾ ನನ್ನ ಮೊನ್ನೆ ಜ್ಞಾನ ಅಂದ್ರೆ ಹೇಳಿದ್ರು ಕಾಡಲ್ಲಿರುವ ನಕ್ಸಲರನ್ನೆಲ್ಲ ಶರಣಾಗತಿ ಮಾಡಿ ನಗರಕ್ಕೆ ತಂದು ಬಿಟ್ಬಿಟ್ರಿ ಅವರೆಲ್ಲ ಇವತ್ತಿಗೆ ಓಡಾಡ್ತಿದ್ದಾರೆ ನಗರ ನಕ್ಸಲರೆಲ್ಲ ಓಡಾಡಕ್ ಶುರು ಮಾಡಿದ್ದಾರೆ ಇವತ್ತು ಇನ್ನೊಂದು ತಂದ್ಬಿಟ್ಟಿದ್ದೀವಿ ತಂದ್ಬಿಟ್ಟಿದ್ದು ನಿಮ್ಮ ನಿಮ್ಮ ಕಾಂಗ್ರೆಸ್ ಅಧ್ಯಕ್ಷರ ಸಮುದಾಯ ಅಧಿಕಾರಿಗಳಿದ್ದಾರೆ ಇದರ ಹಿಂದೆ ಯಾರು ತೆರೆಯ ಮನೆಯಲ್ಲಿ ಕೆಲಸ ಮಾಡಿದ್ದಾರೆ ಇದರ ಹಿಂದೆ ಹಿಂದೆ ಯಾವ ಹಣಕಾಸು ತನಿಖೆ ಆಗಬೇಕು ಇದು ಹೊರಗೆ ಬರ್ಬೇಕು ನಾಳೆ ನಾಳೆ ತೇಜವಧೆ ಮಾಡಿ ನಂತರ ನಾನು ನನ್ನ ಮನೆ ಜೀರೋ ಅವರ್ ಹೇಳ್ತಾ ಇದ್ದೆ ಕೊನೆಗೆ ಏನ್ ಮಾಡ್ಬಿಡ್ತೀರಿ ನೀವು ಅಂತಂದ್ರೆ ಇದನ್ನ ಮುಚ್ಚಾಕ್ಬೇಕು ಅಂತ ಆದಾಗ ಕೊನೆಗೆ ಎಸ್ ಐ ಟಿ ನೇನೋ ವರದಿ ಏನ್ ಕೊಡ್ತಾರೆ ಅಂತಂದ್ರೆ ಆ ಮುಸುಕುದಾರಿ ಮೆಂಟಲ್ ಸರ್ ಏನು ಮಾಡೋಕ್ಕಾಗಿಲ್ಲ ಅಂದ್ಬಿಡ್ತೀರಿ ನೀವು ಕೊನೆಗೆ ಇದೇ ಮಾಡೋದು ನೀವು ಅವ್ನಿಗೆ ಮೆಂಟಲ್ ಟ್ರೀಟ್ಮೆಂಟ್ ಬೇಕಾಗಿದೆ ಏನೇನ ಹೇಳ್ದ ಅವತ್ತೇನೋ ಅಚಾನಕ್ ಆಗಿ ನಡೆದೋಗ್ಬಿಟ್ಟಿತ್ತು ಅಂತೇಳಿ ಕೊಂಟೆ ಮಾಡ್ತೀರಿ ಅಂದ್ರೆ ಇಡೀ ರಾಜ್ಯ ಮೆಂಟಲ್ ಮಾಡ್ಲಿಕ್ಕೆ ಕೊಟ್ಬಿಡ್ತೀರಿ ನೀವು ಹಾಗಾಗಿ ಇದು ಯಾವುದಕ್ಕೂ ಅವಕಾಶ ಕೊಡದಲ್ಲೇ ಇದ್ರ ಇದರ ಇದರ ಭಾವನೆಗಳಲ್ಲಾಗಿರುವಂತಹ ಹಾನಿಗಳನ್ನ ಯಾರು ಆ ಹಾನಿಯನ್ನು ಸರಿ ಮಾಡ್ಕೊಳ್ಳೋದು ಯಾರು ಹಾಗಾಗಿ ತಕ್ಷಣ ಸರ್ಕಾರ ನಿಮ್ಮ ಇಡೀ ಮಂತ್ರಿ ಮಂಡಳ ಹೋಗಿ ಧರ್ಮಸ್ಥಳದ ಕ್ಷಮೆಯನ್ನು ಯಾಚಿಸ್ಬೇಕು ನೀವು ಹೌದು ತಪ್ಪಾಗಿದೆ ಎಸ್ ಐ ಟಿ ರಚನೆ ಮಾಡಿ ಅಪ್ಪ ಪ್ರಚಾರ ಮಾಡಿ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಈ ಸರ್ಕಾರಕ್ಕೂ ಕೂಡ ನಂಬಿಕೆ ಇದೆ ಅನ್ನುವಂತ ವಿಶ್ವಾಸ ನಿರ್ಮಾಣ ಆಗತ್ತೆ ಹಾಗಾಗಿ ಒಂದು ವಿಶ್ವಾಸದ ಹೆಜ್ಜೆಯನ್ನ ಸರ್ಕಾರ ಇಡಬೇಕು ಇನ್ನ ಯಾವುದೇ ವ್ಯಕ್ತಿ ಯಾವುದೇ ಸಂಘಟನೆ ಯಾವುದೇ ಪಿತೂರಿ ಹಿಂದೂ ಧಾರ್ಮಿಕ ಕ್ಷೇತ್ರದ ಬಗ್ಗೆ ಅವಹೇಳನ ಮಾಡುವಂತ ಪ್ರಕ್ರಿಯೆಗೆ ಒಂದು ದಿಟ್ಟ ಹೆಜ್ಜೆಯನ್ನ ಸರ್ಕಾರ ಇಡಬೇಕು ಅಂತೇಳಿ ನಾನು ಆಗ್ರಹಿಸ್ತಾರೆ ಸನ್ಮಾನ್ಯ ಅಧ್ಯಕ್ಷರೇ ರಾಮಲಿಂಗ ರೆಡ್ಡಿ ಧಾರ್ಮಿಕ ಆಮೇಲೆ ಉತ್ತರ ಕೊಡಲಿ ಉತ್ತರ ಆಮೇಲೆ ಕೊಡಲಿ ಅವರು ಉತ್ತರ ಕೊಡಲಿ ಆಮೇಲೆ